Hi friends, welcome back to my channel. ಇವತ್ತು ನಾನು ಮಾಡ್ತಾ ಇರೋ ರೆಸಿಪಿ ಆರೋಗ್ಯಕರ ಬಾಳೆಹೂವಿನ ಚಟ್ನಿ, poombechutney. ಇದೊಂದು healthyrecipe. ಚಪಾತಿ, ಅನ್ನ, ಸಾಂಬಾರ್ ಜೊತೆ ಸೈಡ್ ಡಿಶ್ ಆಗಿ ಮಾಡಬಹುದು. ಇದೊಂದು ಮಂಗಳೂರಿನ ಅಡುಗೆ. ಈಗ ಇದನ್ನು ಹೇಗೆ ಮಾಡೋದಂತ ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೇನೆ. ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ. ಬಾಳೆಹೂವಿನ ಚಟ್ನಿ ಮಾಡಲಿಕ್ಕೆ ಏನೇನು ಬೇಕು ಅಂತ ನೋಡುವ. ಬಾಳೆಹೂವು ಒಂದು, ಕಾಯಿ ತುರಿ ಒಂದೂವರೆ ಕಪ್, ಹುಣಸೆ ಹುಳಿ ಸಣ್ಣ ನೆಲ್ಲಿಕಾಯಿ ಗಾತ್ರದ್ದು, ಕೊತ್ತಂಬರಿ ಎರಡು ಸ್ಪೂನ್, ಕೆಂಪು ಮೆಣಸು ಆರು, ಉದ್ದಿನಬೇಳೆ ಎರಡು ಟೇಬಲ್ ಸ್ಪೂನ್, ಎಣ್ಣೆ ಎರಡು ಟೇಬಲ್ ಸ್ಪೂನ್, ಒಗ್ಗರಣೆಗೆ ಕರಿಬೇವಿನ ಎಲೆ ಸ್ವಲ್ಪ, ಬ್ಯಾಡಗಿ ಮೆಣಸು ಎರಡು, ಸಾಸಿವೆ ಹಾಫ್ ಟೇಬಲ್ ಸ್ಪೂನ್, ಬೆಳ್ಳುಳ್ಳಿ ಆರರಿಂದ ಏಳು, ಉಪ್ಪು ರುಚಿಗೆ ತಕ್ಕಷ್ಟು. ಮಾಡುವ ವಿಧಾನ: ಮೊದಲಿಗೆ ಕೈಗೆ ಸ್ವಲ್ಪ ತೆಂಗಿನ ಎಣ್ಣೆ ಹಚ್ಚಿದರೆ ಕೈ ಕಪ್ಪಾಗುವುದಿಲ್ಲ, ಕಪ್ಪಾದರೂ ಬೇಗ ಹೋಗ್ತದೆ. ಮೊದಲಿಗೆ ಬಾಳೆ ಹೂವನ್ನು ಚೆನ್ನಾಗಿ ವಾಶ್ ಮಾಡಿ ಬೆಳೆದ ಐದಾರು ಸಿಪ್ಪೆಗಳನ್ನು ತೆಗೆಯಿರಿ. ಈಗ ತೊಟ್ಟು ತೆಗೆಯಿರಿ. ಈ ಥರ ಕಟ್ ಮಾಡಿ. ಹೂವು ಕಾಣೋವರೆಗೆ ಕಟ್ ಮಾಡಿ. ದಪ್ಪ ಪಾರ್ಟ್ ನಮಗೆ ಚಟ್ನಿ ಮಾಡಲಿಕ್ಕೆ ಬೇಡ. ಕಟ್ ಮಾಡಿದ ತುಂಡುಗಳನ್ನು ನೀರಲ್ಲಿ ಹಾಕಿ ಐದು ನಿಮಿಷ ಬಿಡಿ, ಅದರ ಕಣ್ಣೀರು ಬಿಡ್ತದೆ. ಹೀಗೆ ಎಲ್ಲವನ್ನು ನೀಟಾಗಿ ಕುಕ್ಕರ್ನಲ್ಲಿ ಹಾಕೊಳ್ಳಿ. ಇದಕ್ಕೆ ಒಂದು ಲೋಟ ನೀರು ಹಾಕಿ, ಬೆಲ್ಲ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ, ಹುಳಿ ಹಾಕಿ, ಮುಚ್ಚಳ ಮುಚ್ಚಿ ಎರಡು ವಿಸಿಲ್ ಹಾಕಿಸಿ.
ಈಗ ಪ್ಯಾನ್ ಇಟ್ಟು ಪ್ಯಾನ್ ಬಿಸಿಯಾದ ಮೇಲೆ ಟೂ ಟೇಬಲ್ ಸ್ಪೂನ್ ಎಣ್ಣೆ, ಎಣ್ಣೆ ಕಾದ ಮೇಲೆ ಬ್ಯಾಡಗಿ ಮೆಣಸು, ಕೊತ್ತಂಬರಿ, ಉದ್ದಿನಬೇಳೆ ಹಾಕಿ ಚೆನ್ನಾಗಿ ಫ್ರೈ ಮಾಡಿ. ಈಗ ಮಿಕ್ಸಿ ಜಾರಿಗೆ ಕಾಯಿ ತುರಿ, ಫ್ರೈ ಮಾಡಿಕೊಂಡ ಮಸಾಲೆ, ಚೆನ್ನಾಗಿ ಬೆಂದು ಬಿಸಿ ಆರಿದ ಬಾಳೆ ಹೂವನ್ನು ಹಾಕ್ತಿದ್ದೇನೆ. ಈ ಬೇಯಿಸಿದ ನೀರನ್ನು ಕೂಡ ಹಾಕಿ ನಂತರ ಈ ಥರ ಗ್ರೈಂಡ್ ಮಾಡಿಕೊಳ್ಳಿ. ಈಗ ಇದನ್ನು ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡಿ. poombechutney ಗಟ್ಟಿಯಾಗಿರಬೇಕು, ನೀರು ಮಾಡಬೇಡಿ. ಈ poombechutneyಗೆ ಒಂದು ಒಗ್ಗರಣೆ ರೆಡಿ ಮಾಡುವ. ಒನ್ ಪ್ಯಾನ್ಗೆ ಒನ್ ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ, ಎಣ್ಣೆ ಬಿಸಿಯಾದ ಮೇಲೆ ಸಾಸಿವೆ ಹಾಕಿ, ಸಾಸಿವೆ ಸಿಡಿಯುವಾಗ ಬೇರ್ಸೊಪ್ಪು, ಜಜ್ಜಿದ ಬೆಳ್ಳುಳ್ಳಿ, ಮೆಣಸು ಹಾಕಿ ಚೆನ್ನಾಗಿ ಫ್ರೈ ಮಾಡಿ. ಈ ಒಗ್ಗರಣೆಯನ್ನು ರೆಡಿ ಮಾಡಿಕೊಂಡ ಚಟ್ನಿಗೆ ಹಾಕಿ. ಈ ಚಟ್ನಿಯನ್ನು ಕುದಿಸಿ ಕೂಡ ಯೂಸ್ ಮಾಡಬಹುದು. ಇಷ್ಟೇ ಇವತ್ತಿನ ರೆಸಿಪಿ. ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿ ಕಾಣ್ತಾ ಇರುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡಿದರೆ ನನ್ನ ಮುಂದಿನ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರ್ತದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.